ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಮುನ್ನೆಚ್ಚರಿಕೆ ಬಂಧನ ಕಾಯ್ದೆ ಜಾರಿಯಾದ ವರ್ಷ ಹತ್ತೊಂಬತ್ತು ನೂರ ಐವತ್ತು. ಎರಡನೇ ಪ್ರಶ್ನೆ, ಅಕ್ರಮ ಮಾನವ ಮಾರಾಟ ಮತ್ತು ಬಲವಂತದ ದುಡಿಮೆ ನಿಷೇಧ ಒಳಗೊಂಡ ಸಂವಿಧಾನದ ವಿಧಿ ಇಪ್ಪತ್ತ್ಮೂರನೇ ವಿಧಿ. ಮೂರನೇ ಪ್ರಶ್ನೆ, ಕಾನೂನು ಬಾಹಿರ ಚಟುವಟಿಕೆಗಳ ನಿಗ್ರಹ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೇಳು. ನಾಲ್ಕನೇ ಪ್ರಶ್ನೆ, ಹಿಂದುಳಿದ ವರ್ಗಗಳ ಹರಿಕಾರನೆಂದು ಯಾರನ್ನು ಕರೆಯಲಾಗುತ್ತದೆ? ದೇವರಾಜ್ ಅರಸು. ಐದನೇ ಪ್ರಶ್ನೆ, ಸ್ವರಣ್ ಸಿಂಗ್ ಸಮಿತಿಯ ರಚನೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಆರನೇ ಪ್ರಶ್ನೆ, ಭಾರತವನ್ನು ಒಂದು ಅರೆ ಸಂಯುಕ್ತ ವ್ಯವಸ್ಥೆ ಎಂದು ಟೀಕಿಸಿದ ರಾಜಕೀಯ ತಜ್ಞರು ಯಾರು? K C Weir. ಏಳನೇ ಪ್ರಶ್ನೆ, ಸಂವಿಧಾನದ ರಚನೆಗೆ ಬೇಡಿಕೆ ಇಟ್ಟ ಮೊದಲ ಈ ವ್ಯಕ್ತಿ ಯಾರು? M N Roy. ಎಂಟನೇ ಪ್ರಶ್ನೆ, ಭೂ ಸುಧಾರಣಾ ಕಾಯ್ದೆ ಒಳಗೊಂಡ ಸಂವಿಧಾನದ ಅನುಚ್ಛೇದ ಒಂಬತ್ತನೇ ಅನುಚ್ಛೇದ. ಒಂಬತ್ತನೇ ಪ್ರಶ್ನೆ, ಹನ್ನೊಂದನೇ ಅನುಚ್ಛೇದ ಏನನ್ನು ಒಳಗೊಂಡಿದೆ? ಮುನ್ಸಿಪಾಲಿಟಿಗಳು. ಹತ್ತನೇ ಪ್ರಶ್ನೆ, ಪ್ರಸ್ತಾವನೆಯನ್ನು ಒಂದು ಬಾರಿ ತಿದ್ದುಪಡಿ ಮಾಡಲಾಗಿದ್ದು ಅದು ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಲವತ್ತೆರಡನೇ ತಿದ್ದುಪಡಿ ಮೂಲಕ. ಹನ್ನೊಂದನೇ ಪ್ರಶ್ನೆ, ನಾಗರಿಕ ತಿದ್ದುಪಡಿ ಕಾಯ್ದೆ ಜಾರಿಯಾದ ವರ್ಷ ಹತ್ತೊಂಬತ್ತು ನೂರ ಐವತ್ತೈದು. ಹನ್ನೆರಡನೇ ಪ್ರಶ್ನೆ, ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಜಾರಿಯಾದ ವರ್ಷ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ. ಹದಿಮೂರನೇ ಪ್ರಶ್ನೆ, ಲೋಕಸಭೆಯ ಮಾಜಿ ಪ್ರಧಾನ ಕಾರ್ಯದರ್ಶಿ ಸುಭಾಷ್ ಕಶ್ಯಪ್. ಹದಿನಾಲ್ಕನೇ ಪ್ರಶ್ನೆ, ವರದಕ್ಷಿಣೆ ನಿಷೇಧ ಕಾಯ್ದೆ ಜಾರಿಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತೊಂದು. ಯಾವ ವಿಧಿಯ ಪ್ರಕಾರ ಮೂಲಭೂತ ಹಕ್ಕುಗಳಿಗೆ ತಿದ್ದುಪಡಿ ನೀಡಬಹುದು? ಮುನ್ನೂರ ಅರವತ್ತೆಂಟನೇ ವಿಧಿ. ಹದಿನಾರನೇ ಪ್ರಶ್ನೆ, ಬೇರಾಬಾರಿ ಪ್ರಕರಣ ಜಾರಿಯಾದ ವರ್ಷ ಹತ್ತೊಂಬತ್ತು ನೂರ ಅರವತ್ತು. ಹದಿನೇಳನೇ ಪ್ರಶ್ನೆ, ಜೀವಿಸುವ ಹಕ್ಕಿನ ಉಲ್ಲಂಘನೆ ಒಳಗೊಂಡಿದ್ದ ಸಂವಿಧಾನದ ವಿಧಿ ಇಪ್ಪತ್ತೊಂದನೇ ವಿಧಿ. ಹದಿನೆಂಟನೇ ಪ್ರಶ್ನೆ, ಎಸ್ ಆರ್ ಬೊಮ್ಮಾಯಿ ಪ್ರಕರಣ ಜಾರಿಯಾದದ್ದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ. ಹತ್ತೊಂಬತ್ತನೇ ಪ್ರಶ್ನೆ, ಕೋಲ್ ಬ್ಲಾಕ್ ಹಂಚಿಕೆ ಮತ್ತು ಸ್ಪೆಕ್ಟ್ರಮ್ ಹಂಚಿಕೆಗಳನ್ನು ರದ್ದುಗೊಳಿಸಿದ ವರ್ಷ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇಪ್ಪತ್ತನೇ ಪ್ರಶ್ನೆ, ಯಾವ ವಿಧಿಯ ಮೂಲಕ ರಾಜ್ಯಪಾಲರನ್ನು ನೇಮಕ ಮಾಡಲಾಗುತ್ತದೆ? ನೂರ ಐವತ್ತೈದನೇ ವಿಧಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.